ಕರುನಾಡಿಗೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ. ನಾನು ನಿಮ್ಮ D G K sir, Akkalkot, Solapur ಜಿಲ್ಲೆ. KSET ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ನಡೆಯುವ ಈ KSET ಪರೀಕ್ಷೆಯಲ್ಲಿ ನಿಮಗೆಲ್ಲರಿಗೂ ಭರ್ಜರಿಯಾದ ಯಶಸ್ಸು ಸಿಗಬೇಕು ಅನ್ನುವ ಉದ್ದೇಶದಿಂದ ನಾನು ಬರೆದಿರುವ ಈ ಪ್ರಶ್ನೋತ್ತರ ಸಂಪುಟ ಪತ್ರಿಕೆ ಒಂದು, ಟೀಚಿಂಗ್ ಆ್ಯಂಡ್ ರಿಸರ್ಚ್ ಅಪ್ಟಿಟ್ಯೂಡ್ದಲ್ಲಿರುವ ಪ್ರಶ್ನೋತ್ತರ ಸಂಪುಟ ಒಂದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡುವ ಉದ್ದೇಶಕ್ಕಾಗಿ ನಿಮ್ಮ ಎದುರಿಗೆ ತೆಗೆದು ತೆಗೆದುಕೊಂಡು ಬಂದಿದ್ದೇನೆ. ಪ್ರತಿಯೊಂದು ಯೂನಿಟ್ದ ಒಂದು ಹಂಡ್ರೆಡ್ ಹಂಡ್ರೆಡ್ ಕ್ವಶನ್ಸ್ಗಳನ್ನು ಹೇಳುತ್ತೇನೆ. ಉಳಿದ ಕ್ವಶನ್ಸ್ಗಳನ್ನು ನೀವು ಕೂಡ ಸ್ವತಃ ಅಭ್ಯಾಸ ಮಾಡಿ. ನನಗೆ ಸಮಯ ಸಿಕ್ಕಾಗ ನಾನು ಕೂಡ ಆ ಪ್ರಶ್ನೆಗಳ ಬಗ್ಗೆ ವಿವರಣೆಯನ್ನು ಕೊಡುತ್ತೇನೆ. ಈಗ ಯೂನಿಟ್ ನಂಬರ್ ಫೋರ್ ಬಗ್ಗೆ ನಾವು ನೋಡೋಣ. ಇದಕ್ಕಿಂತ ಮುಂಚೆ ಥಿಯರಿ ಬುಕ್ಕನ್ನು ನೀವೆಲ್ಲರೂ ಓದಲೇಬೇಕು. ಥಿಯರಿ ಬುಕ್ ಓದಿದ ಮೇಲೆ ಈ ಕ್ವಶನ್ಸನ್ನು ನೀವು ನೋಡಬೇಕು. ಬರೀ ಕ್ವಶನ್ಸ್ ನೋಡಿದ್ರೂ ಆಗಂಗಿಲ್ಲ, ಥಿಯರಿ ಓದಲೇಬೇಕು ನೀವು. ದಯವಿಟ್ಟು ನಾನು ಬರೆದಿರೋ ಥಿಯರಿ ಬುಕ್ಕನ್ನು ತಾವೆಲ್ಲರೂ ತೆಗೆದುಕೊಂಡು ಓದಿ KSET ಪರೀಕ್ಷೆಯನ್ನು ಉತ್ತೀರ್ಣರಾಗಿ. ಡಿಸೆಂಬರ್ ತಿಂಗಳಲ್ಲಿ ನೆಟ್ ಎಕ್ಸಾಮ್ ಇದೆ. ಸೊ KSET ಮತ್ತು ನೆಟ್ ಎರಡೂ ಕೂಡ ಎರಡೂ ಪರೀಕ್ಷೆಗೆ ಈ ಪ್ರಶ್ನೋತ್ತರ ಮಾಲಿಕೆ ನಿಮಗೆ ಸಹಾಯವಾಗುತ್ತದೆ. ಸಂವಹನ ಎಂದರೆ ಏನು? ನಾನು ಎಕ್ಸ್ಪ್ಲೇನ್ ಮಾಡುತ್ತಾ ಹೋಗುವುದಿಲ್ಲ, ಕೇವಲ ಡೈರೆಕ್ಟ್ ಆನ್ಸರನ್ನು ಹೇಳುತ್ತೇನೆ. ಸಂವಹನ ಎಂದರೆ ಏನು? ಮಾಹಿತಿಯ ವಿನಿಮಯ, ಸಿ ಆಪ್ಷನ್. ಸಂವಹನದ ಮುಖ್ಯ ಅಂಶ ಯಾವುದು? ಕಮ್ಯುನಿಕೇಷನ್ದ ಪ್ರಮುಖ ಘಟಕ ಯಾವುದು? ಬಿ, ಸಂದೇಶ. ಸಂವಹನದ ಅಂದರೆ ಕಮ್ಯುನಿಕೇಷನ್ದ ಮಾಧ್ಯಮಗಳಲ್ಲಿ ಯಾವುದು ಮೌಖಿಕ ಮಾಧ್ಯಮ? ಓರಲ್ ಕಮ್ಯುನಿಕೇಷನ್, ಓರಲ್ ಮೀಡಿಯಾ ಯಾವುದು? ಭಾಷೆ. ಶ್ರವ್ಯ ಸಂವಹನಕ್ಕೆ ಉದಾಹರಣೆ ಯಾವುದು? ಶ್ರವ್ಯ ಅಂದರೆ ಕೇಳುವುದು. ಮೂರನೇದು ಸಿ, ರೇಡಿಯೋ. ದೃಶ್ಯ ಸಂವಹನಕ್ಕೆ ಉದಾಹರಣೆ ಯಾವುದು? ದೃಶ್ಯ, ಚಿತ್ರ, ಬಿ ಆಪ್ಷನ್. ಮುಖಾಮುಖಿ, ಫೇಸ್ ಟು ಫೇಸ್ ಕಮ್ಯುನಿಕೇಷನ್ಗೆ ಉದಾಹರಣೆ ಯಾವುದು? ಭಾಷಣ ಸಭೆ. ಸಂವಹನದಲ್ಲಿ ಸಂದೇಶವನ್ನು ಕಳುಹಿಸುವವನನ್ನು ಏನು ಎಂದು ಕರೆಯುತ್ತಾರೆ?
ಪ್ರಸಾರಕ. ಸಂದೇಶವನ್ನು ಸ್ವೀಕರಿಸುವವನನ್ನು ಏನು ಎನ್ನುತ್ತಾರೆ? ಕಮ್ಯುನಿಕೇಷನ್ದಲ್ಲಿ ಮಾಹಿತಿಯನ್ನು, ಸಂದೇಶವನ್ನು ರಿಸೀವ್ ಮಾಡುವಂಥ ವ್ಯಕ್ತಿಗೆ ಏನೆಂದು ಕರೆಯುತ್ತಾರೆ? ಗ್ರಾಹಕ. ಈ ಕೆಳಗಿನ ಯಾವುದು ಶ್ರವ್ಯ ದೃಶ್ಯ ಸಂವಹನ ಮಾಧ್ಯಮವಾಗಿದೆ? ಆಡಿಯೋ ವಿಜುವಲ್, ದೂರದರ್ಶನ್. ಲಿಖಿತ ಸಂವಹನ ಉದಾಹರಣೆ ಯಾವುದು? ಪತ್ರ, ಲೆಟರ್. ಯಾವ ಸಂವಹನವು ಗಾತ್ರ, ಭಾವನೆ ಮತ್ತು ನಡವಳಿಕೆಯಿಂದ ಕೂಡಿರುತ್ತದೆ? ಶಾರೀರಿಕ ಸಂವಹನ, ಸಿ. ಮಾಧ್ಯಮಗಳಿಲ್ಲದೆ ನಡೆಯುವ ಸಂವಹನ ಯಾವುದು? ಮೀಡಿಯಾ ಇಲ್ಲದೆ ನಡೆಯುವ ಸಂವಹನ ಯಾವುದು? ನೈಜ ಮಾತನಾಡೋದು, ಸಿ ಆಪ್ಷನ್ ಕರೆಕ್ಟ್. ಸಂವಹನದ ಅಡಚಣೆ ಯಾವಾಗ ಉಂಟಾಗುತ್ತದೆ? ಎರಡೂ ಬದಿಯ ಮನಸ್ಸು ತೆರೆಯದಿದ್ದರೆ. ಮಾತನಾಡುವ ವ್ಯಕ್ತಿ ಮತ್ತು ಕೇಳುವ ವ್ಯಕ್ತಿಯ ಮನಸ್ಸು ತೆರೆದಿರಬೇಕು. ಅಂದಾಗ ಕಮ್ಯುನಿಕೇಷನ್ ವ್ಯವಸ್ಥಿತವಾಗಿ ನಡೆಯುತ್ತದೆ. ಇಲ್ಲದಿದ್ದರೆ ಅಡಚಣೆ ಉಂಟಾಗುತ್ತದೆ. ಈ ಕೆಳಗಿನವುಗಳಲ್ಲಿ ತಾಂತ್ರಿಕ ಸಂವಹನದ ಮಾಧ್ಯಮವಲ್ಲ. ಪುಸ್ತಕ, ಸಿ. ಈ ಕೆಳಗಿನವುಗಳಲ್ಲಿ ಯಾವುದು ಸಂವಹನದ ಲಕ್ಷಣವಾಗಿದೆ? ಕಮ್ಯುನಿಕೇಷನ್ದ ಲಕ್ಷಣ ಯಾವುದು? ಸ್ಪಷ್ಟತೆ, ಬಿ ಆಪ್ಷನ್. ಸಂದೇಶದ ಅರ್ಥ ತಪ್ಪಾಗಿ ಗ್ರಹಿಸಲ್ಪಡುವಿಕೆ ಯಾವುದಕ್ಕೆ ಕಾರಣ? ಮಾತನಾಡುವಾಗ ಸಂದೇಶದ ಬಗ್ಗೆ ಸಂದೇಶದ ಅರ್ಥ ತಪ್ಪಾಗಿ ತಿಳಿಯೋದಕ್ಕೆ ಏನು ಕಾರಣ? ಸಂ ಸಂವೇದನೆಗಳ ವ್ಯತ್ಯಾಸ. ತಾಂತ್ರಿಕ ಸಂವಹನದಲ್ಲಿ ಇತ್ತೀಚಿನ ಸಾಧನ ಯಾವುದು? ಇಮೇಲ್. ಈ ಕೆಳಗಿನವುಗಳಲ್ಲಿ ಯಾವುದು ಸಂವಹನದ ಉದ್ದೇಶವಲ್ಲ? ನೋಡ್ರಿ, ನಾನು ಎಕ್ಸ್ಪ್ಲೇನ್ ಮಾಡುತ್ತಾ ಹೋಗುವುದಿಲ್ಲ, ಕೇವಲ ಕ್ವಶನ್ ಮಾತ್ರ ಓದುತ್ತಿದ್ದೇನೆ, ಅದರ ಜೊತೆಗೆ ಸರಿಯಾದ ಆನ್ಸರ್ ಹೇಳುತ್ತಿದ್ದೇನೆ. ತಾವು ಇದನ್ನು ರಿವಿಷನ್ ಪರ್ಪಸ್ಗಾಗಿ ಕೇಳಬೇಕು. ಅಡಚಣೆ ಉಂಟು ಮಾಡುವುದು. ಸಂವಹನದ ಮುಖ್ಯ ಸಾಧಕ ಯಾವುದು? ಸಿ, ಭಾಷೆ ಮತ್ತು ನಡವಳಿಕೆ. ಒಬ್ಬ ವ್ಯಕ್ತಿಯ ಬದಲಿಗೆ ಇನ್ನೊಬ್ಬನು ಮಾತನಾಡುವ ರೀತಿ ಯಾವುದು?
ಪರೋಕ್ಷ ಸಂವಹನ. ಸಂಪರ್ಕ ಎಂದರೆ ಏನು? ಸಂದೇಶ ವಿನಿಮಯ ಪ್ರಕ್ರಿಯೆ, ಸಿ. ಕಮ್ಯುನಿಕೇರ್ ಎಂಬ ಲ್ಯಾಟಿನ್ ಶಬ್ದದ ಅರ್ಥ ಏನು? ಕಮ್ಯುನಿಕೇರ್ ಅಂದರೆ ಟು ಶೇಯರ್, ಹಂಚಿಕೊಳ್ಳುವುದು, ಸಿ ಆಪ್ಷನ್. ಶಾನನ್ ಮತ್ತು ವಿವರ್ ಇವರ ಪ್ರಕಾರ ಸಂಪರ್ಕ ಎಂದರೆ ಬಿ, ಮಾಹಿತಿ ಪ್ರಸರಣ ಪ್ರಕ್ರಿಯೆ, ಬಿ. ಶಬ್ದ ಅಥವಾ ಚಿಹ್ನೆಯ ಮೂಲಕ ಸಂದೇಶ ವಿನಿಮಯ ಮಾಡುವುದನ್ನು ಏನೆಂದು ಕರೆಯುತ್ತಾರೆ ಅಥವಾ ಏನೆನ್ನುತ್ತಾರೆ? ಸಂಪರ್ಕ. ಸಂಪರ್ಕದ ಮೂಲ ಅಂಶ ಯಾವುದು? ಸಂದೇಶ. ಜಾರ್ಜ್ ಲುಂಡ್ಬರ್ಗ್ ಇವರ ಪ್ರಕಾರ ಸಂಪರ್ಕ ಎಂದರೆ ಏನು? ಅರ್ಥವಂತ ಸಂದೇಶದ ವಿನಿಮಯ. ವಿಲ್ಬರ್ ಸಚ್ರಾಮ್ ಇವರ ಪ್ರಕಾರ ಸಂಪರ್ಕ ಎಂದರೆ ಅನುಭವ ಹಂಚಿಕೆ. ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಇದು ಯಾರು? ವಿಲ್ಬರ್ ಸಚ್ರಾಮನ್. ಇವರಿಗೆ ಇವರು ಹೇಳಿದ ಕಮ್ಯುನಿಕೇಶನದ ಡೆಫಿನೇಷನ್ ಪರೀಕ್ಷೆಯಲ್ಲಿ ಕೇಳುತ್ತಾರೆ. ಈ ಪ್ರಶ್ನೆ ನೆನಪಿನಾಗ ಇಡ್ರಿ. ಸಂಪರ್ಕದ ವ್ಯಾಖ್ಯಾನದಲ್ಲಿ ಯಾವುದು ಮುಖ್ಯವಾಗಿದೆ? ಸಂವಾದ. ಕೆಳಗಿನವುಗಳಲ್ಲಿ ಯಾವುದು ಸಂಪರ್ಕದ ಅಗತ್ಯ ಅಂಶ ಇದೆ? ಸಂದೇಶ. ಕೃತಕ ಭಾಷೆ, ಆರ್ಟಿಫಿಷಿಯಲ್ ಲ್ಯಾಂಗ್ವೇಜ್ ಬಳಸುವ ಮೂಲಕ ನಡೆದ ಸಂಪರ್ಕವನ್ನು ಏನೆಂದು ಕರೆಯುತ್ತಾರೆ? ಭಾಷಾ ಸಂಪರ್ಕ. ನಾನ್ ವರ್ಬಲ್ ಅಶಾಬ್ದಿಕ ಸಂಪರ್ಕಕ್ಕೆ ಉದಾಹರಣೆ ಯಾವುದು? ನೋಟ, ನೋಡುವುದು. ನಾವು ಒಬ್ರಿಗೊಬ್ರು ನೋಡ್ತೀವಿ, ಆ ಕಣ್ಣಿನ ನೋಟ ನಾನ್ ವರ್ಬಲ್ದಲ್ಲಿ ಬರುತ್ತದೆ. ಕಬ್ಬನ್ ಆ್ಯಂಡ್ ಲಿಟಲ್ ಈ ವ್ಯಕ್ತಿಗಳ ಪ್ರಕಾರ ಸಂವಹನ, ಈ ವ್ಯಕ್ತಿಗಳ ಪ್ರಕಾರ ಸಂಪರ್ಕದ ಅರ್ಥ, ಕಮ್ಯುನಿಕೇಷನ್ದ ಅರ್ಥ ಯಾವುದು? ಮಾಹಿತಿಯ ವಿನಿಮಯ, ಎ ಆಪ್ಷನ್ ಕರೆಕ್ಟ್. ಸಂಪರ್ಕದ ವ್ಯಾಖ್ಯಾನದಲ್ಲಿ ಸಾಮಾನ್ಯವಾಗಿ ಇರುವ ಅಂಶ ಯಾವುದು? ಸಂದೇಶ ವಿನಿಮಯ. ಸಂಪರ್ಕದ ಮೂಲ ಉದ್ದೇಶ ಯಾವುದು? ಸಂಪರ್ಕದ ಮೂಲ ಉದ್ದೇಶ ಯಾವುದು? ಜ್ಞಾನ ವರ್ಗಾವಣೆ ಮಾಡೋದು. ಸಕ್ರಿಯ ಸಂವಹನದಲ್ಲಿ ಇರುವುದು ಮುಖ್ಯವಾದ ಘಟಕ ಯಾವುದು? ಸ್ಪಷ್ಟ ಸಂದೇಶ. ಇದನ್ನು ಪ್ರಶ್ನೆ ಕೇಳ್ತಾರೆ ನೋಡ್ರಿ. ಟೇಲರ್ ಇವರ ಪ್ರಕಾರ ಸಂಪರ್ಕ ಎಂದರೆ ಏನು? ಟೇಲರ್ ಇವರ ಪ್ರಕಾರ ಸಂಪರ್ಕದ ವ್ಯಾಖ್ಯೆ ಯಾವುದು? ಹೊಸ ವಿಚಾರಗಳನ್ನು ತಿಳಿಸುವುದು, ಇದಕ್ಕೆ ಸಂಪರ್ಕ ಎಂದು ಕರೆಯುತ್ತಾರೆ. ವ್ಯಕ್ತಿಯ ಒಳಗಿನ ಸಂಪರ್ಕವನ್ನು ಏನೆನ್ನುತ್ತಾರೆ?
ಇಂಟ್ರಾ ಪರ್ಸನಲ್ ಕಮ್ಯುನಿಕೇಷನ್, ಒಬ್ಬ ವ್ಯಕ್ತಿಯು ತನ್ನ ಜೊತೆಗೆ ಮಾತನಾಡುವ ಒಂದು ಪದ್ಧತಿಗೆ ಇಂಟ್ರಾ ಪರ್ಸನಲ್. ಡಿ, ಅಂತರ ವೈಯಕ್ತಿಕ ಸಂಪರ್ಕ. ಸಮೂಹದೊಂದಿಗೆ ನಡೆಸುವ ಸಂಪರ್ಕಕ್ಕೆ ಏನೆಂದು ಕರೆಯುತ್ತಾರೆ? ಮಾಸ್ ಮೀಡಿಯಾ. ಬಿ, ಬಹುಜನ ಸಂಪರ್ಕ, ಮಾಸ್ ಮೀಡಿಯಾ. ಮೂವತ್ತೆಂಟು. ಮೂವತ್ತೊಂಬತ್ತನೇ ಕ್ವಶನ್, ಉತ್ತಮ ಸಂಪರ್ಕದ ಲಕ್ಷಣ ಯಾವುದು? ಯಾವುದಕ್ಕೆ ನಾವು ಉತ್ತಮ ಕಮ್ಯುನಿಕೇಷನ್ ಅಂತ ಕರಿತೀವಿ? ಬಿ, ಅರ್ಥವಂತ ಸಂದೇಶ ನೀಡುವುದಕ್ಕೆ. ವ್ಯಕ್ತಿಗತ ಸಂಪರ್ಕದ ಪ್ರಮುಖ ಗುಣಲಕ್ಷಣ ಯಾವುದು? ಮುಖಾಮುಖಿಯಾಗಿ ನಡೆಸುವ ಸಂವಾದ, ಇದು ವ್ಯಕ್ತಿಗತ ಫೇಸ್ ಟು ಫೇಸ್ ಕಮ್ಯುನಿಕೇಷನ್. ಸಂವಹನವನ್ನು ಪ್ರಮುಖವಾಗಿ ಎಷ್ಟು ಭಾಗಗಳಲ್ಲಿ ವಿಂಗಡಿಸಬಹುದು? ಎರಡು ಭಾಗ. ಶಬ್ದದ ಮೂಲಕ ನಡೆಯುವ ಸಂಪರ್ಕವನ್ನು ಏನೆಂದು ಕರೆಯುತ್ತಾರೆ? ಶಾಬ್ದಿಕ, verbal communication, verbal communication, C option. ಶಬ್ದವಿಲ್ಲದ ಸಂಪರ್ಕವನ್ನು ಏನೆಂದು ಕರೆಯುತ್ತಾರೆ? B option, non verbal communication. ಮುಖಾಮುಖಿ ಸಂಪರ್ಕ ಯಾವ ಪ್ರಕಾರಕ್ಕೆ ಸೇರಿದೆ? ಮುಖಾಮುಖಿ, ಫೇಸ್ ಟು ಫೇಸ್ ಕಮ್ಯುನಿಕೇಷನ್. ಇದಕ್ಕೆ ನಾವು ವೈಯಕ್ತಿಕ ವೈಯಕ್ತಿಕ ಸಂಪರ್ಕ ಎಂದು ಕೂಡ ಕರೆಯುತ್ತೇವೆ. ಪತ್ರ, ಇಮೇಲ್ ಇತ್ಯಾದಿ ಮೂಲಕ ಸಂದೇಶ ಕಳುಹಿಸುವುದನ್ನು ಯಾವ ಸಂಪರ್ಕ ಯಾವ ಸಂಪರ್ಕ ಎಂದು ಕರೆಯುತ್ತಾರೆ? ಲಿಖಿತ ಸಂಪರ್ಕ, ಸಿ ಆಪ್ಷನ್. ಬಣ್ಣ, ಚಿಹ್ನೆ, ಸಂಕೇತದ ಮೂಲಕ ನಡೆಯುವ ಸಂವಹನವನ್ನು ಏನೆಂದು ಕರೆಯುತ್ತಾರೆ? ದೃಶ್ಯ ಸಂಪರ್ಕ, ವಿಜುವಲ್. ದೇಹದ ಭಾಷೆಯ ಮೂಲಕ, ಬಾಡಿ ಲ್ಯಾಂಗ್ವೇಜ್ ಮೂಲಕ ತಿಳಿಸುವುದನ್ನು ಏನೆಂದು ಕರೆಯುತ್ತಾರೆ? ನಾನ್ ವರ್ಬಲ್ ಕಮ್ಯುನಿಕೇಷನ್ ಎಂದು ಕರೆಯುತ್ತಾರೆ. ಹೆಚ್ಚಿನ ಜನರಿಗೆ ಸಂದೇಶ ನೀಡುವ ಸಂವಹನ ಯಾವುದು? ಸಾಕಷ್ಟು ಜನರಿಗೆ ಸಂದೇಶ ನೀಡುವುದು ಬಹುಜನ ಮಾಸ್ ಮೀಡಿಯಾ ಕಮ್ಯುನಿಕೇಷನ್. ದೂರದರ್ಶನ, ರೇಡಿಯೋ ಯಾವ ಸಂವಹನದ ಉದಾಹರಣೆಯಾಗಿದೆ? ಬಹುಜನ ಸಂಪರ್ಕ, ಸಿ. ಬೋಧಕನಿಂದ ವಿದ್ಯಾರ್ಥಿಗಳಿಗೆ ನಡೆಯುವ ಸಂವಹನ ಯಾವುದು? ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ನಡೆಯುವ ಕಮ್ಯುನಿಕೇಷನ್ ಯಾವುದು? ವೈಯಕ್ತಿಕ ಸಂಪರ್ಕ, individual communication, face to face communication. So thank you. ಇನ್ನು ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದೊಳಗೆ ಚರ್ಚೆ ಮಾಡೋಣ. ಧನ್ಯವಾದ.